ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my YouTube channel. ಇವತ್ತು ನಾನು ನಿಮಗೆಲ್ಲ ಒಂದು ಯೂಸ್ಫುಲ್ ಆಗಿರುವಂತಹ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಏನಪ್ಪ ಅಂತ ಅಂದರೆ, ಡರ್ಮಾ ಡ್ಯೂ ಲೋಷನ್ ಅಂದರೆ ಸ್ಕಿನ್ ಲೋಷನ್. ಇದು ಸ್ಕಿನ್ ಲೋಷನ್ ಅಂತ ಅಂದರೆ ಮುಖದಲ್ಲಿ ಬೆವರು ಗುಳ್ಳೆ ಮತ್ತು ಡಾರ್ಕ್ ಸರ್ಕಲ್ ಆಗಿರುತ್ತಲ್ಲ ಅದು, ಮತ್ತು ಈ ಗುಳ್ಳೆಗಳಾಗಿ ಇಚಿಂಗ್ ಬರುತ್ತೆ ಅಂದರೆ ಕಡ್ತಾ ಬರುತ್ತಲ್ಲ, ಅದಕ್ಕಂತೂ ಬೆಸ್ಟು ಅಂತಲೇ ಹೇಳ್ಬೋದು. ಇದು ಡಾಕ್ಟ್ರು ಸಜೆಸ್ಟ್ ಮಾಡಿರೋ ಕ್ರೀಮ್ ಅಂತಲೇ ಹೇಳೋಕ್ಕೆ ತುಂಬಾ ಖುಷಿಯಾಗುತ್ತೆ. ಹಚ್ಚಿದ್ರೆ ತುಂಬಾ ಲೈಟ್ ವೇಟ್ ಆಗಿದೆ ಕ್ರೀಮು. ತುಂಬ ಬೇಗ ಫೇಸ್ಗೆ ಹೊಂದ್ಕೊಳ್ಳುತ್ತೆ. ಯಾವ ಸ್ಕಿನ್ ಆದರೂ ಅಷ್ಟೇ ಬೇಗ ಹೊಂದ್ಕೊಳ್ಳುತ್ತೆ. ಮತ್ತು 12 ವರ್ಷ ಮಕ್ಕಳು ಸಹ ಯೂಸ್ ಮಾಡೋ, 12ರಿಂದ ಎಲ್ಲ ಸ್ಕಿನ್ಗೂ ಸೂಟ್ ಆಗುತ್ತೆ ಈ ಕ್ರೀಮು. ಗುಳ್ಳೆಗಳು, ಬೆವರು ಗುಳ್ಳೆಗಳು ಮತ್ತು ಬೆವರು ಸಾಲೆ ಅಂತ ಏನು ಹೇಳ್ತೀವಿ, ಅದಕ್ಕಂತೂ ಬೆಸ್ಟು ಅಂತಲೇ ಹೇಳ್ಬೋದು. ಯಾವುದು ಪಿಂಪಲ್ ಮಾರ್ಕ್ ಇದ್ರೂ ಸಹ ಇದರಲ್ಲಿ ಕಮ್ಮಿ ಆಗುತ್ತೆ. ಮತ್ತು ಇದು ಎಷ್ಟು ML ಇದೆ ಅಂತ ಅಂದರೆ, ಇದು 60 mlಗೆ ನಿಮಗೆ ಕಾಸ್ಟ್ ಬಂದು 195 ರೂಪಾಯಿ ಆಗುತ್ತೆ. ಇದು 2ರಿಂದ 3 ತಿಂಗಳು ಆಗುತ್ತೆ ಈ ಕ್ರೀಮು. 60 ml ಇದೆ. ಮತ್ತು ಇದು ನೀವೇ ನೋಡ್ಬೋದು. ಇದನ್ನ ಯಾವ ಥರ ಹಚ್ಚಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಡ್ರೈ ಕೂಲ್ ಆ್ಯಂಡ್ ಸ್ಟೋರ್ನ ಇದನ್ನ ಕೂಲು ಆ್ಯಂಡ್ ಡ್ರೈ ಪ್ಲೇಸಲ್ಲಿ ಇಡಬೇಕಾಗುತ್ತೆ. ಇದ್ರ ಯೂಸ್ ಮಾಡೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ ನಿಮಗೆ. ಬೆಳಗ್ಗೆ ಎದ್ದು ವಾಶ್ ಮಾಡಿ ಮುಖನ. ನೀವು ಹೇಗೆ ಮಾಯ್ಶ್ಚರೈಸರ್ನೆಲ್ಲ ಹಚ್ಕೋತೀರ ಆ ಥರ ಹಚ್ಕೊಂಡ್ರೆ ಆಗುತ್ತೆ ಇದು. ತುಂಬಾ ಚೆನ್ನಾಗಿದೆ ಈ ಕ್ರೀಮು. ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಡಾಕ್ಟ್ರು ಸಜೆಸ್ಟ್ ಮಾಡಿರೋ ಕ್ರೀಮೇ ಇದು. ನನಗೆ ಒಂದು ವಾರದಿಂದ ಇತ್ತು. ಮತ್ತು ಮನೇಲಿ ಮಾಡಿರೋ ರೆಮಿಡಿಗಳೆಲ್ಲ ಮಾಡಿದೆ, ಯಾವುದಕ್ಕೂ ಕಮ್ಮಿ ಆಗಲಿಲ್ಲ. ಅದು ಬೇರುಗುಳ್ಳೆ ಮತ್ತು ಕಡ್ತಾ ಬರ್ತಿತ್ತು ನನಗೆ, ಕೆರೆತ ಕಡ್ತಾ ತುಂಬಾ ಬರ್ತಿತ್ತು. ಈ ಕ್ರೀಮ್ ಅಪ್ಲೈ ಮಾಡಿದ್ಮೇಲೆ ತಕ್ಷಣ ಕಡ್ತಾ ಮತ್ತು ಇಚಿಂಗ್ ಆಗೋದು ಪ್ರಾಬ್ಲಮ್ಮು ಬೇಗ ನಿಲ್ಲುತ್ತೆ ಮತ್ತು ಬೇಗ ಕ್ಯೂರ್ ಆಗುತ್ತೆ ಅಂತಲೇ ಹೇಳ್ಬೋದು. ಬೆಸ್ಟು ರಿಸಲ್ಟ್ನ ಕೊಡ್ತು ಈ ಕ್ರೀಮು ನನಗೆ. ಇದು ಡಾಕ್ಟ್ರಿಗೆ ನಾನು ತೋರಿಸಿದ ಮೇಲೆ ಇದು ನನಗೆ ಸಜೆಸ್ಟ್ ಮಾಡಿದ್ರು ಡಾಕ್ಟ್ರು. ನಾನು ಈ ಕ್ರೀಮ್ನ ಹಚ್ತಾ ಬಂದಿದ್ದೀನಿ. ಈ ಕ್ರೀಮು ಬೆಳಗ್ಗೆ ಫೇಸ್ ಮುಖನ ವಾಶ್ ಮಾಡ್ಕೊಂಡು ನಾವು ಬೆಳಗ್ಗೆ ಹಚ್ಬಿಟ್ಟು ಮತ್ತು ಸಂಜೆ 2 ಟೈಮು ಇಲ್ಲ ಜಾಸ್ತಿ ಇರೋರು 3 ಟೈಮ್ ಹಚ್ಬೋದು ಇದನ್ನು. ಏನಿಲ್ಲ, ನೀವು ಯಾವುದ್ರಲ್ಲಿ ವಾಶ್ ಮಾಡ್ತೀರಾ ನಾರ್ಮಲ್ಲಿ ಆ ಥರ ಡೈರೆಕ್ಟು ಇದನ್ನ ವಾಶ್ ಮಾಡೋಕೆ ಹೋದಾಗ ಕಡಲೆ ಹಿಟ್ಟಿಂದನೇ ವಾಶ್ ಮಾಡ್ಕೊಳ್ಳಿ. ಸೋಪ್ ಇಲ್ಲಾಂದರೆ ಹಾಗೇ ನೀರಲ್ಲಿ ತೊಳ್ಕೊಳ್ಳಿ. ಸ್ವಲ್ಪ ಸೋಪ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಇದು ಈ ಥರ ಇದೆ ಕ್ರೀಮು ನೋಡಿ, ತುಂಬಾ ಚೆನ್ನಾಗಿದೆ. ಸ್ಮೆಲ್ಲು ಸಹ ಚೆನ್ನಾಗಿದೆ.
ಡರ್ಮಾ ಡ್ಯೂ ಲೋಷನ್ ತುಂಬಾ ಚೆನ್ನಾಗಿದೆ ಕ್ರೀಮು, ಬೆಸ್ಟ್ ಅಂತಲೇ ಹೇಳ್ಬೋದು. ಸ್ಮೆಲ್ಲು ಅಷ್ಟೇ ತುಂಬ. ಈ ಕ್ರೀಮು ನೋಡಿ ಯಾವ ಥರ ಬರುತ್ತೆ ಅಂತ. ಇಷ್ಟು ಲೈಟ್ ಈ ಕಲರ್ ಬರುತ್ತೆ. ನಿಮಗೆ ಫೌಂಡೇಶನ್ಸ್ ಇರುತ್ತಲ್ಲ, ಆ ಕಲರಲ್ಲಿ ಬರುತ್ತೆ. ಸ್ಮೆಲ್ಲು ತುಂಬ ಚೆನ್ನಾಗಿದೆ, ಲೋಷನ್ ಥರ ಇದೆ. ಯಾವುದೇ ಭಯ ಇಲ್ದೇ ಈ ಕ್ರೀಮ್ನ ನೀವು ಯೂಸ್ ಮಾಡ್ಬೋದು. ಬೆಸ್ಟ್ ರಿಸಲ್ಟ್ನ ಕೊಡುತ್ತೆ. ಮತ್ತು ಹಣೆ ಮೇಲೆ ಹೀಟಿಗೆ ಗುಳ್ಳೆ ಆಗುತ್ತೆ ನಮಗೆ, ಹಣೆ ಮೇಲೆ ತುಂಬ ಗುಳ್ಳೆ ಬರುತ್ತೆ, ಇಲ್ಲ ಮೂಗು ಮೇಲೆ ತುಂಬ ಗುಳ್ಳೆ ಬರುತ್ತೆ ಅಂತ ಅನ್ನೋರ್ಗು ಸಹ ಇದು ಬೆಸ್ಟ್ ಕ್ರೀಮ್ ಅಂತಲೇ ಹೇಳ್ಬೋದು. ಯೂಸ್ ಮಾಡಿ ಹೇಗೆ ಬಂದಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಯಾವುದೇ ಭಯ ಇಲ್ಲ, ಇದು ಡಾಕ್ಟ್ರು ಸಜೆಸ್ಟ್ ಮಾಡಿರೋ ಕ್ರೀಮ್ ಇದು, ಯಾವುದೇ ಭಯ ಬೇಡ. ತುಂಬಾ ಚೆನ್ನಾಗಿದೆ ಕ್ರೀಮು. ನಾನು ಯೂಸ್ ಮಾಡಿದ ನಂತರನೇ ನಾನು ನಿಮಗೆ ಈ ಕ್ರೀಮ್ನ ನಾನು ನಿಮಗೆ ಸಜೆಸ್ಟ್ ಮಾಡ್ತಾಯಿರೋದು. ನೀವು ಯೂಸ್ ಮಾಡಿ ನೋಡಿ ಹೇಗೆ ಬಂದಿತ್ತು ಅಂತ. ನಿಮಗಿದ್ರೆ ಕಡಿಮೆ ಅಂತೂ ಆಗುತ್ತೆ ಈ ಕ್ರೀಮಿಂದ. ನೀವು ಏನಾದರೂ ಕನ್ಫ್ಯೂಷನ್ ಇದ್ದರೆ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ ಹೆಣ್ಮಕ್ಳಿಗೆ ಅಂತ ಹೇಳ್ತೀನಿ. ಯಾವುದೇ ಭಯ ಬೇಡ, ಕಣ್ಣು ಮುಚ್ಕೊಂಡು ಈ ಕ್ರೀಮನ್ನು ನೀವು ಅಪ್ಲೈ ಮಾಡ್ಬೋದು. ತುಂಬಾ ಒಳ್ಳೆ ಕ್ರೀಮು ಅಂತ ಸಜೆಸ್ಟ್ ಮಾಡ್ತೀನಿ. ಆದಷ್ಟು ಈ ವಿಡಿಯೋನ ಹೆಣ್ಮಕ್ಳಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಯಾರು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಈ ಕ್ರೀಮ್ನ ನಾವು ಹೇಗೆ ಇದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಅಲ್ಲಿ ಈ ತುಂಬ ಫೇಸ್ಗೆ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ ಈ ಕ್ರೀಮು. ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ನೀವು ಕಣ್ಣು ಮುಚ್ಕೊಂಡು ಹಚ್ಬೋದು ಈ ಕ್ರೀಮನ್ನು. ಈ ವಿಡಿಯೋದಿಂದ ನಿಮಗೆ ಸ್ವಲ್ಪನಾದರೂ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊತೀನಿ. Thank you all.